ಮೊಡವೆಗಳನ್ನು ಮನೆಯಲ್ಲೇ ನಾವು ಏನಾದರೂ ಮಾಡ್ಕೊಳ್ಬೋದಾ ಮೊಡವೆ ಸಮಸ್ಯೆಗೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಾನೊಂದು ಸಿಂಪಲ್ಲಾಗಿ ಆಗುವಂತಹ ಒಂದು ಮನೆಮದ್ದನ್ನು ತೋರಿಸ್ತೀನಿ ನಿಮಗೆ. ಈ ಮನೆಮದ್ದಿಗೆ ನಿಮಗೆ ಬೇಕಾಗಿರುವಂತಹದ್ದು ನೋಡಿ, ಮೊದಲನೇದಾಗಿ ಮೊಸರು, ಸ್ವಲ್ಪ ಮೊಸರು ತಗೊಳ್ಳಿ. ಆನಂತರ ಕಡಲೆ ಹಿಟ್ಟು, ಬೇಸನ್ ಅಂತೀವಲ್ಲ ಅದು, ಸ್ವಲ್ಪ ಅರಿಶಿನ ಪುಡಿ. ಆದಷ್ಟು ಒಳ್ಳೆಯ ಕ್ವಾಲಿಟಿ ಅರಿಶಿನ ಪುಡಿಯನ್ನು ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ಆನಂತರ ರೋಸ್ ವಾಟರ್, ಗುಲಾಬ್ ಜಲ್ ಅಂತೀವಲ್ಲ ಇದು. ಈಗ ಈ ನಾಲ್ಕನ್ನು ನೀವು ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ರೂಪದಲ್ಲಿ ಮಾಡ್ಕೊಳ್ಬೇಕು. ಕಡಲೆ ಹಿಟ್ಟಿಗೆ ಅರಿಶಿನವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ನಿನ ಮೇಲ್ಗಡೆ ಇರುವಂತಹ ಪೋರ್ಸ್ಗಳನ್ನು ಓಪನ್ ಮಾಡಿಸುತ್ತೆ. ಸೊ that ಏನಾಗುತ್ತೆ ಅಂತಂದರೆ ಸೀಬಮ್ ಮತ್ತು ಸ್ವೆಟ್ ಏನಿರುತ್ತೆ ಬೆವರು, ಅದು ಹೊರಗಡೆಗೆ ಬಂದು ಸ್ಕಿನ್ನನ್ನು ಪ್ಯೂರಿಫೈ ಮಾಡುತ್ತೆ. ಅದೇ ಅರಿಶಿಣ ಏನು ಮಾಡುತ್ತೆ ಅಂತಂದರೆ ಇನ್ಫೆಕ್ಷನನ್ನು ಕಡಿಮೆ ಮಾಡಿಸುತ್ತೆ. ಅರಿಶಿಣ ಹರಿದ್ರ ಅನ್ನುವಂತಹದ್ದು ಬೆಸ್ಟ್ ಆ್ಯಂಟಿ ಇನ್ಫ್ಲಮೇಟರಿ ಅಂತ, ಅಂದರೆ ಇನ್ಫೆಕ್ಷನನ್ನು ಕಡಿಮೆ ಮಾಡಿಸೋದಕ್ಕೆ ಬೆಸ್ಟ್ ಮೆಡಿಸಿನ್ ಆಗಿರುತ್ತೆ. ಸೊ ಅರಿಶಿಣ ಏನು ಮಾಡುತ್ತೆ ಅಂದರೆ ಆ pimples ಆಗಿರುವಂತಹ ಇನ್ಫೆಕ್ಷನನ್ನು ಕಡಿಮೆ ಮಾಡಿಸುತ್ತೆ. ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಏನು ಮಾಡಬೇಕು, ಮೊಸರನ್ನು ಸೇರಿಸಬೇಕು. ಮೊಸರನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಸರು ಏನು ಮಾಡುತ್ತೆ ಅಂತಂದರೆ ಒಂದು ಈ ಪೇಸ್ಟಿಗೆ ಈ ಪೌಡ್ರನ್ನು ಒಂದು ಪೇಸ್ಟ್ ಫಾರ್ಮ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೆಯದು, ಮೊಸರು ಏನು ಮಾಡುತ್ತೆ ಅಂತಂದರೆ ಎಂಜೈಮ್ಯಾಟಿಕ್ ಆ್ಯಕ್ಷನನ್ನು ಮಾಡಿ ಚರ್ಮದ ಮೇಲ್ಗಡೆಯ ಲೇಯರಲ್ಲಿ ಇರುವಂತಹ ನಮ್ಮ ಹಾರ್ಡ್ನೆಸ್ ಏನಿರುತ್ತೆ ಚರ್ಮದು, ಈ pimples ಬಂದ ನಂತರ ಏನಾಗುತ್ತೆ ಅಂತಂದರೆ ತುಂಬ ಹಾರ್ಡ್ ಆಗಿಬಿಡುತ್ತೆ. ಆ ಹಾರ್ಡ್ ಆಗಿರುವಂತಹ ಕಂಡೀಷನ್ಸಿಂದ ನಮ್ಮ ಮುಖವನ್ನು ತುಂಬ ಸಾಫ್ಟ್ ಮಾಡಿಸುತ್ತೆ. ನೋಡಿ, ಮೊಸರನ್ನ ಕಲಸಿ ಈ ರೀತಿ ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಳುವಂಥದ್ದು. ಇದು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಒಂದು ಮೀಡಿಯಮ್ ಇದರಲ್ಲಿ. ಇದಾದ ನಂತರ ಇದಕ್ಕೆ ನಾವು ರೋಸ್ ವಾಟರನ್ನು ಆ್ಯಡ್ ಮಾಡುವಂತಹದ್ದು. ರೋಸ್ ವಾಟರ್ ಏನು ಮಾಡುತ್ತೆ ಅಂತಂದರೆ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ, ಅಂದರೆ ತೊಳೆಯುವಂತಹದ್ದು, ಕ್ಲೀನ್ ಮಾಡುವಂತಹ ಪ್ರಾಪರ್ಟಿಯನ್ನು ಹೊಂದಿರುತ್ತೆ. ಅದ್ರ ಜೊತೆಗೆ ಇದು ನಮ್ಮ ಸ್ಕಿನ್ನಿನ ಗ್ಲೋನೆಸ್ ಅಂದರೆ ಕಾಂತಿಯನ್ನು ಜಾಸ್ತಿ ಮಾಡೋದಕ್ಕೆ ಸಹಾಯಕ ಆಗುತ್ತೆ. ಸೊ ಸ್ವಲ್ಪ ರೋಸ್ ವಾಟರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವಂತಹದ್ದು. ಈ ರೀತಿ ಮಾಡಿರುವಂತಹ ಪೇಸ್ಟನ್ನು ನಾವು ಮುಖಕ್ಕೆ pimples ಆಗಿರುವಂತಹ ಭಾಗಗಳಲ್ಲಿ ಚೆನ್ನಾಗಿ ಹಚ್ಚಿ ದಪ್ಪಗೆ, ಆನಂತರ ಅದು ಕಂಪ್ಲೀಟ್ ಡ್ರೈ ಆಗುವವರೆಗೆ ಬಿಟ್ಟು ಆನಂತರ ಮುಖವನ್ನು ತೊಳೆಯುವಂತಹದ್ದು ಬಹಳ ನಮಗೆ pimples ಕಡಿಮೆ ಮಾಡೋದಕ್ಕೆ ಬಹಳ ಸಹಕಾರಿಯಾಗಿರ್ತದೆ. ನೋಡಿ.